ನೂಲಿ ಚಂದಯ್ಯನವರ ಕಾಯಕ ಯಾವ ರೀತಿ ಇತ್ತಂತ ಹೇಳಿದ್ರ, ದಿನಾಲು ಎದ್ದು ಕೂಡಲೇ ಹುಲ್ಲನ್ನ ಕೊಯ್ಯೋದು, ಹಳ್ಳದ ದಂಡೆಯಲ್ಲಿ ಹೋಗಿ ಹುಲ್ಲನ್ನ ಕೊಯ್ಯೋದು, ಹುಲ್ಲನ್ನ ಕೊಯ್ದು ಅದನ್ನ ನಾರು ಮಾಡೋದು, ಅದನ್ನ ನಾರು ಮಾಡಿಕೊಂಡು ಹಗ್ಗವನ್ನ ಹೊಸೆಯೋದು, ಹಗ್ಗವನ್ನ ತಯಾರಿಸುವಂತ ಕೆಲಸವನ್ನ, ಆ ಕಾಯಕವನ್ನ ಯಾರು ಮಾಡ್ತಿದ್ರು ಅಂತ ಹೇಳಿದ್ರ ನೂಲಿ ಚಂದಯ್ಯನವರು ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಅವರು ಕಾಯಕದ ಕಡೆ ಯಾವ ರೀತಿ ಗಮನ ಹರಿಸಿದ್ರಪ್ಪ ಅಂತ ಹೇಳಿದ್ರ, ಏನೇ ಆದ್ರೂ ಕೂಡ ಅದರ ಕಡೆ ಗಮನ ಹರಿಸ್ತಿರ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ಕಾಯಕದ ಮೇಲೆ, ಅವರ ಉದ್ಯೋಗದ ಮೇಲೆ ಅಪಾರವಾದ ಭಕ್ತಿ ಅವರಿಗೆ. ಅಂತ ಅಪಾರವಾದ ಭಕ್ತಿ ಶಿವಶರಣ ನೂಲಿ ಚಂದಯ್ಯನವರು ಮಾಡ್ತಿದ್ರು. ಅವರ ಕೊರಳಲ್ಲಿ ಲಿಂಗವನ್ನ ಕಟ್ಟಿದ್ರು, ಲಿಂಗವನ್ನ ಕಟ್ಟಿದ್ರು. ಆ ಲಿಂಗದ ಮೇಲೆ ಅಪಾರವಾದ ಭಕ್ತಿ. ಅದೇ ಭಕ್ತಿ ಬಾಂಧವ್ಯದಿಂದ ಅವರು ಭಕ್ತಿಯಿಂದ ಒಂದು ಹುಲ್ಲನ್ನ ಕೊಯ್ಯೋದು, ಅದನ್ನ ನಾರು ಮಾಡೋದು, ಅದನ್ನ ಹಗ್ಗವನ್ನ ಹೊಸೆಯೋದು, ಇಂತಹ ಕಾಯಕವನ್ನ ನೂಲಿ ಚಂದಯ್ಯನವರು ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಅವರು ಅವರ ಕಾಯಕವನ್ನ ಮಾಡುವ ಟೈಮದಲ್ಲಿ, ಆ ಹುಲ್ಲನ್ನ ಕೊಯ್ಯುವ ಸಮಯದಲ್ಲಿ ಅವರ ಕೊರಳಲ್ಲಿರುವಂತ ಅದು ಲಿಂಗ ದೇವರ ಕೊರಳಲ್ಲಿರುವಂತದ್ದು ಬಿಚ್ಚಿ ನೀರೊಳಗೆ ಬೀಳ್ತದ. ನೀರೊಳಗೆ ಬಿದ್ದಾಗ ಆ ಕಡೆ ಲಕ್ಷ್ಯ ಕೊಡದೆ, ಆ ಲಿಂಗದ ಕಡೆ ಲಕ್ಷ್ಯನೇ ಕೊಡದೆ ಅವರ ಕಾಯಕದ ಕಡೆ ಬಹಳ ಅಂದ್ರೆ ಬಹಳ ಗಮನ ಹರಿಸ್ತಿದ್ರು. ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರ, ಆ ಕಡೆ ಆ ಹುಲ್ಲನ್ನ ಏನು ಕೊಯ್ದಿದ್ರಲ್ಲ, ಆ ಹುಲ್ಲನ್ನ ತಗೊಂಡು ಹೊಂಟ್ರು. ಹೊಂಟಾಗ ಆ ಲಿಂಗ ದೇವರು ಆ ಶಿವಶರಣ ನೂಲಿ ಚಂದಯ್ಯನವರ ಭಕ್ತಿಗೆ ಮೆಚ್ಚಿ ಆ ಲಿಂಗ ದೇವರ ಏನಾಯ್ತಪ್ಪ ಅಂತ ಹೇಳಿದ್ರೆ, ಲಿಂಗ ಹೋಗಿ ಒಂದು ಮನುಷ್ಯನ ರೂಪ ತಾಳ್ತದ. ಆ ಮನುಷ್ಯನ ರೂಪ ತಾಳಿ ಏನ್ ಮಾಡ್ತದ ಅಂತ ಹೇಳಿದ್ರ, ಹಿಂಗ ಬೆನ್ ಹತ್ತದ. ಒಂದು ಮನುಷ್ಯನ ರೂಪ ತಾಳಿ ಆ ಶಿವಶರಣ ನೂಲಿ ಚಂದಯ್ಯನವ್ರ ಜೊತೆ ಬೆನ್ ಹತ್ತದ ಹಿಂದ. ಚಂದಯ್ಯ, ನನ್ನನ್ನ ನೀರೊಳಗೆ ಬಿಟ್ಟು ಹೊಂಟಿಯಲ್ಲಪ್ಪ, ನನ್ನನ್ನ ಎತ್ತುಗೋ, ನನ್ನನ್ನ ಕಟ್ಟುಗೋ ಕಟ್ಟುಗೋ ಅಂತ ಆ ಲಿಂಗ ದೇವರ ಮನುಷ್ಯನ ರೂಪ ತಾಳಿ ಆ ನೂಲಿಯ ಚಂದಯ್ಯನವರಿಗೆ ಹೇಳ್ತದ ಅಂತ ಹೇಳಿದ್ರ, ಅದು ಯಾರ ಭಕ್ತಿ ಶ್ರದ್ಧೆ ನಿಜವಾದದ್ದು ಅಂತ ಹೇಳಿದ್ರ ಅದು ಶಿವಶರಣ ನೂಲಿ ಚಂದಯ್ಯನವರ ನಿಜವಾದ ಭಕ್ತಿ ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬರ್ತೇನೆ ಪುಣ್ಯಾತ್ಮರೇ. ಅದು ಯಾವ ಭಕ್ತಿ, ಯಾರ ಭಕ್ತಿ? ಅದು ಶಿವಶರಣ ನೂಲಿ ಚಂದಯ್ಯನವರ ಭಕ್ತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಕೆಲವೊಂದಿಷ್ಟು ಆ ವಚನಗಳನ್ನು ಬರೆದರು. ಕಾಯಕವನ್ನ ಮಾಡ್ತಾ ಮಾಡ್ತಾ ಒಂದಿಷ್ಟು ವಚನಗಳನ್ನ ಬರೆದರು. ದೇಶಕ್ಕೆ ಭಕ್ತಿ ಅನ್ನೋದು ಯಾವ ರೀತಿ ಅನ್ನೋದು ತಿಳಿಸಿಕೊಟ್ರು. ಒಂದು ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಶಿವಶರಣರ ಜೊತೆ ಅವರು ಹೊಂದಾಣಿಕೆಯಾಗಿ ಎಲ್ಲರ ಜೊತೆ ಒಳ್ಳೆಯವರಾಗಿ ಬಹಳ ಒಳ್ಳೆಯ ನಡತೆಯನ್ನು ನಡೆದ್ರು. ಅದಕ್ಕ ನಾವು ಏನನ್ನ ಮಾಡ್ಬೇಕಾಗ್ಯದಪ್ಪ ಅಂತ ಹೇಳಿದ್ರ, ನಾವು ಯಾವುದೇ ಕಾಯಕವನ್ನ ಮಾಡ್ಲಿ, ನಿಜವಾದ ಭಕ್ತಿ ಮತ್ತು.